ಎಲ್ರಿಗೂ ನಮಸ್ಕಾರ. ಸುಳ್ಯ ನಿಮ್ಗೆಲ್ರಿಗೂ ಕೂಡ ಈ ಸಂಜೆಗೆ welcome ಅನ್ನ ಮಾಡಿಕೊಳ್ತಾ VJ Vikhyath digital media ನೋಡ್ತಾ ಇದ್ದೀರಿ. ಸುಳ್ಯಕ್ಕೆ ಬಂದ್ರೆ ಏನಿದೆ, ಏನಾದ್ರೂ ಒಂದು ಬೆಸ್ಟ್ ಆಗಿರುವಂತ ಕೆಫೆ ಇದೆಯಾ? ನಾವು ಸಂಜೆ ಹೊತ್ತಲ್ಲಿ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಅಥವಾ ನಮ್ಮ ಬರ್ಡೇ ಫಂಕ್ಷನ್ಸ್ ಅಥವಾ ಏನೇ ಒಂದು ಬೆಸ್ಟ್ ಮೂಮೆಂಟ್ಸ್ ಅನ್ನ ಸೆಲೆಬ್ರೇಟ್ ಮಾಡ್ಬೇಕಿದ್ರೆ ಓಪನ್ ಆಗಿರ್ತಕ್ಕಂಥ ಪ್ಲೇಸ್ ಇದೆಯಾ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಇನ್ ಮುಂದೆ ಅದಕ್ಕೆ ನಿಮಗೆ ಚಿಂತೆ ಬೇಡ. ನಮ್ಮ ಸುಳ್ಯದ KVG campus ನಮಗೆಲ್ಲ ಗೊತ್ತೇ ಇದೆ. ಆ KVG campus ಅಲ್ಲಿ ಮಯೂರಿ ಟಾಪ್ ಹೌಸ್ ಅಂತ ಓಪನ್ ಆಗಿದೆ. ಪ್ಲೇಸ್ ಇಲ್ಲಿ ಕ್ರಿಯೇಟ್ ಮಾಡಿ ನಮ್ಮ ಎಲ್ಲ ಸೆಲೆಬ್ರೇಷನ್ಸ್ ಗಳನ್ನ ಇಲ್ಲೇ ಬಂದು ಮಾಡಬಹುದು ಅನ್ನುವಂಥ ರೀತಿಯಲ್ಲಿ ನಮಗೆ ಅವಕಾಶವನ್ನ ಕಲ್ಪಿಸಿದ್ದಾರೆ. ಇಲ್ಲಿ ಬಂದಾಗ ಒಂದು ಭೂಲೋಕದಲ್ಲಿ ಇರುವಂತ ಸ್ವರ್ಗ ತರನೇ ಕಾಣ್ತಾ ಇದೆ. ಅಷ್ಟು ಚೆನ್ನಾಗಿ ಇಲ್ಲಿ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿದ್ದಾರೆ. ಯಾರಿದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತೇ ಇದೆ. ಆಲ್ರೆಡಿ ಈ ಒಂದು ಸಂಸ್ಥೆಯನ್ನು ನಡೆಸಿರ್ತಕ್ಕಂತಹ ಏನಿದ್ದಾರೆ ಓನರ್ಗಳು, ಅವರ ಮಗ ಆಲ್ರೆಡಿ ಜೀ ಕನ್ನಡದಲ್ಲಿ ದೊಡ್ಡ ಹೆಸರನ್ನ ಮಾಡಿರುವಂತಹ ತುಷಾರ್ ಗೌಡ ಅವರ ಅಪ್ಪ ಮತ್ತೆ ಅಮ್ಮ ಇದನ್ನ ನಡೆಸ್ತಾ ಇದ್ದಾರೆ. ಬಂದಿರುವಂತ ಎಲ್ರಿಗೂ ಕೂಡ ಅವರೇ ಸರ್ವ್ ಮಾಡ್ತಾರೆ. ನಮಗೆ ಎಲ್ಲ ಕಡೆಗಳಿರುವಂತಹ, ಅಂದ್ರೆ ನಾವು ಬ್ಯಾಂಗ್ಳೂರ್, ಮೈಸೂರ್ ಅಥವಾ ಮಂಗಳೂರಲ್ಲಿ ಅಥವಾ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಈ ರೀತಿಯ ಕೆಫೆಗಳನ್ನು ನೋಡಿದೀವಿ. ಬಟ್ ನಮ್ಮ ಸುಳ್ಯದಲ್ಲಿ ಬಂದಿದೆ ಅಂತ ಹೇಳುವಾಗ ನಾವು ಒಂದ್ಸಲ ವಿಸಿಟ್ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಸುಳ್ಯ ಮಾತ್ರ ಅಲ್ಲ, ಈ KVG campus ಅಲ್ಲಿ ಕಲಿತಾ ಇರತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗಳು ಬಂದು ಸಂಜೆ ಹೊತ್ತನ್ನ ಇಲ್ಲಿ ಒಳ್ಳೆ ರೀತಿಯಲ್ಲಿ ಸ್ಪೆಂಡ್ ಮಾಡ್ತಾರೆ. ಅಂದ್ರೆ ನಾವು ಒಂದ್ ಅರ್ಥದಲ್ಲಿ ನೋಡೋದಿದ್ರೆ ಇದು ಟಾಪ್ ಹೌಸ್ ಅಂತ ಹೆಸರು ಮಾತ್ರ ಇಟ್ಟಿಲ್ಲ, ಟಾಪ್ ಅಲ್ಲೇ ಇದೆ. ಇಲ್ಲಿ ಬಂದು ನಿಂತು ನೋಡಿದ್ರೆ ಈ ಪೂರ್ತಿ ಆಲ್ಮೋಸ್ಟ್ ಸುಳ್ಯ ನಮಗೆ ಕಾಣುತ್ತೆ ಅಂತ ಇಲ್ಲಿಂದ ಹೇಳ್ಬೋದು. ಅದಕ್ಕಾಗಿ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಒಳ್ಳೊಳ್ಳೆ ಫುಡ್ಗಳೆಲ್ಲ ಇದೆಯಂತೆ, ಟೇಸ್ಟ್ ಮಾಡೋಣ. ನಿಮಗೂ ಕೂಡ ಇಲ್ಲಿರುವಂತಹ ಒಂದಷ್ಟು ಪ್ಲೇಸಸ್ಗಳನ್ನ ತೋರಿಸ್ತಾ ಹೋದ್ರೆ ನಿಮಗೂ ಬಹಳನೇ ಹ್ಯಾಪಿ ಆಗುತ್ತೆ. ಹಾಗಿದ್ರೆ ಟೈಮ್ ವೇಸ್ಟ್ ಬೇಡ, ಮಯೂರಿ ಟಾಪ್ ಹೌಸ್ ಹೇಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಪರಿಚಯ ಮಾಡ್ತಾ ಹೋಗ್ತೀನಿ. ಬನ್ನಿ, ನಿಮಗೆಲ್ಲರಿಗೂ ಕೂಡ ಕಳೆದ 23 ವರ್ಷಗಳಿಂದ ಚಿರಪರಿಚಿತರಾಗಿರ್ತಕ್ಕಂತಹ ಮಯೂರಿಯವರ ಹೊಸದಾಗಿ ಓಪನ್ ಆಗಿರುವಂತಹ ಮಯೂರಿ ಟಾಪ್ ಹೌಸ್ಗೆ welcome. ನಾನು ಕೂಡ ಫುಡ್ ಟೇಸ್ಟ್ ಮಾಡ್ತಾ ಅದರ ಒಂದು ಹಾನೆಸ್ಟ್ ಆಗಿರುವಂಥ ರಿವ್ಯೂ ಕೊಡ್ತಾ ಹೋಗ್ತೀನಿ. ಒಂದು ಸ್ಪೆಷಲ್ ಅಂತ ನನಗೆ ಅನ್ಸಿರೋದೇ ಇಲ್ಲಿ ಚಿಕನ್ ಪೆನ್ನೆ ಪಾಸ್ತಾ. ಅದು ಕೂಡ ಬಹಳ ಚೆನ್ನಾಗಿದೆ ಅಂತ ಇಲ್ಲಿ ಹೇಳಿದ್ರು ವಿಜಯಣ್ಣ ಬಂದಾಗ. ಯಾಕಂದ್ರೆ ನನ್ನ ಇವತ್ತನೇ ಅಲ್ಲ, ಸಾಕಷ್ಟು ವರ್ಷದ ಒಬ್ಬ ಆತ್ಮೀಯರವರು. ಹಾಗೆ ಚಿಕನ್ ಪೆನ್ನೆ ಪಾಸ್ತಾ ಆರ್ಡರ್ ಮಾಡಿದ್ದೀನಿ. ಎಷ್ಟು ಟೇಸ್ಟಿಯಾಗಿ ಇರ್ಬೋದು ಅನ್ನೋದ್ರ ಬಗ್ಗೆ ತುಂಬಾನೇ ಕ್ಯೂರಿಯಾಸಿಟಿ ಇದೆ. ಪರಿಮಳ ಅಂತೂ ಬ್ಯೂಟಿಫುಲ್. ನೋಡುವ ಚಿಕನ್ ಪೆನ್ನೆ ಪಾಸ್ತಾ ಎಷ್ಟು ನಮ್ಮ ಹಸಿವಿಗೆ ಖುಷಿ ಆಗುತ್ತೆ ಮತ್ತೆ ಚೆನ್ನಾಗಿರ್ತಕ್ಕಂಥ ಫೀಲ್ ಕೊಡುತ್ತೆ ಅಂತ ಟೇಸ್ಟ್ ಮಾಡೋಲಗಿರಿ.
ಇದಾದ ಕೂಡಲೇ ನಾನೊಬ್ಬ ಫುಡ್ಡಿ ಅಂತ ನನಗೆ ಮಾತ್ರ ತುಂಬಾನೇ ದೊಡ್ಡದಾಗಿ ಗೊತ್ತಿದೆ, ಅದಕ್ಕೋಸ್ಕರ ಒಂದೆಲ್ಲ ತಿಂದು ನಾನು ಹೋಗಲ್ಲ. ಸೆಕೆಂಡ್ ಆರ್ಡರ್ ಮಾಡಿದೆ, ಚಿಕನ್ ಜಿಂಗರ್ ರ್ಯಾಪ್ ಅಂತ ಕೊಟ್ಟಿದ್ದಾರೆ. ಸೊ ಬಿಸಿ ಬಿಸಿ ಇದೆ. ಸೊ ಹಾಗೇನೆ ಚಿಕನ್ ಜಿಂಗರ್ ರ್ಯಾಪ್ ಹೇಗಿದೆ ಅಂತ ನೋಡೋಣ. ನೀವು ಇದೊಂಥರ ನಾವು ಶವರ್ಮ ತಿಂದಿರ್ತೀವಿ, ಶವರ್ಮ ಥರ ಅಲ್ಲ, ಬಟ್ ಅದೇನೋ ಅಂತ ನಿಮ್ಮ ಮನಸ್ಸಲ್ಲಿ ಬರ್ಬೋದು, ಬಟ್ ಅದಲ್ಲ. ಬಟ್ ಟೇಸ್ಟ್ ಮಾತ್ರ ಎಕ್ಸ್ಟ್ರಾರ್ಡಿನರಿ ಇದೆ. ವರ್ಜಿನ್ ಮ್ಯಾಂಗೋ ಆರ್ಡರ್ ಮಾಡಿದ್ದೀನಿ, ಏನೋ ಒಂದು ಸ್ಪೆಷಲ್ ಇದೆ. ನನಗೆ ಮ್ಯಾಂಗೋ ಅಂದರೆ ತುಂಬಾ ಇಷ್ಟ. ಸೊ ನೋಡೋಣ, ಇದು ಇಷ್ಟೆಲ್ಲ ನಾವು ಫುಡ್ಡಲ್ಲಿ ತಿಂದಾಗ ಹೇಗಿರುತ್ತೆ ವರ್ಜಿನ್ ಮ್ಯಾಂಗೋ ಟೇಸ್ಟ್ ಅಂತ. ಜ್ಯೂಸ್ ಬಗ್ಗೆ ನೋ ಕಮೆಂಟ್ಸ್, ಮ್ಯಾಂಗೋ. ಬಟ್ ನನಗಿಷ್ಟ ಆಗಿರುವಂಥ ವರ್ಜಿನ್ ಮ್ಯಾಂಗೋನ ಆರ್ಡರ್ ಮಾಡಿರೋದು ಕರೆಕ್ಟ್ ಆಗಿರುವಂಥ ಆರ್ಡರ್ ಅಂತ ಮತ್ತೊಂದು ಬಾರಿ ನನಗೆ ಅನಿಸ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ ಮಾತ್ರ, ವೆರಿ ಟೇಸ್ಟ್. ಎಸ್, ನನ್ನ ಜೊತೆಗೆ ಬಹಳ ಬ್ಯೂಟಿಫುಲ್ ಆಗಿ ಸುಳ್ಯದಲ್ಲಿ ಪ್ರಾರಂಭವನ್ನ ಮಾಡಿರುವ ಮಯೂರಿ ಟಾಪ್ ಹೌಸ್ನ ಓನರ್, ನನ್ನ ಆತ್ಮೀಯರಾಗಿರುವಂತ ವಿಜಯಣ್ಣ ಇದ್ದಾರೆ. ವಿಜಯಣ್ಣ ನಮಸ್ತೆ, ಹೇಗಿದ್ದೀರಿ?
ಸೂಪರ್ ಸೂಪರ್ ಆಗಿದೆ.
ಅಲ್ವಾ? ಎಸ್, ನಾವು ಒಂದು 2 ವರ್ಷಗಳ ಹಿಂದೆ ಬಂದು ದೊನ್ನೆ ಬಿರಿಯಾನಿದು ವಿಡಿಯೋ ಮಾಡಿದ್ವಿ.
ದೊನ್ನೆ ಬಿರಿಯಾನಿ ಹೌದು,
ಅವಾಗ ತುಂಬಾ ಸಪೋರ್ಟ್ ನೀವು ಮಾಡಿದ್ರಿ.
ಸೂಪರ್.
ನಾವೆಲ್ಲ ಕೂಡ ಜೊತೆಯಲ್ಲೇ ಹೆಜ್ಜೆ ಇಟ್ಟು ಇವತ್ತು ಬೆಳೀತಾ ಇದ್ದೇವೆ ಅಲ್ವಾ?
ಹೌದು.
ಸುಳ್ಯ ಜನ ಹೇಗೆ ಸಪೋರ್ಟ್ ಕೊಟ್ಟಿದ್ದಾರೆ ನಿಮಗೆ?
ಸೂಪರ್. ನಾನೊಂದು 23 ವರ್ಷದಿಂದ, ನಾನು 2003ರಲ್ಲಿ ನಾನು ಅರಮನೆ ರೆಸ್ಟೋರೆಂಟನ್ನು ಸ್ಟಾರ್ಟ್ ಮಾಡಿದೆ ಕೆಳಗೆ.
ಇಲ್ಲಿ ಅರಮನೆ ಓಕೆ.
ಹೌದು, ಮೊದಲು ನಮ್ಮ ಮಯೂರಿ ಅಂತ ಬರಲಿಕ್ಕೆ, ನಮ್ಮ ಮಯೂರಿ ಅಂತ ಮಯೂರಿ ಗಾರ್ಮೆಂಟ್ಸ್ ನಾವು 98ನೇ ಇಸ್ವಿಯಲ್ಲಿ ನಾವು ಬ್ರದರ್ಸ್, ಮಯೂರಿ ಬ್ರದರ್ಸ್ ಸೇರ್ಕೊಂಡು ನಾವು ಶುರು ಮಾಡಿದ್ದು.
ಹಾ,
98ರಿಂದ ಹಾಗೆಯೇ ನಮ್ಮ ಮಯೂರಿಯ ಸಂಸ್ಥೆಗಳು ಬೆಳೀತಾ ಬರ್ತಿದೆ. ಆಮೇಲೆ ಹಾಗೆ ಒಂದೊಂದು ಒಂದೊಂದು ಸೇರಿಸ್ಕೊಂಡು ನಾವು ಬರ್ತಿದ್ದೇವೆ. ಈಗ ಮಯೂರಿ ದೊಣ್ಣೆ ಬಿರಿಯಾನಿ ಕೆಳಗಿದೆ, ನಂದು ಮಯೂರಿ ಟಾಪ್ ಹೌಸ್ ಅಂತ ಅದರ ಮೇಲೆ ಮಾಡ್ತೇನೆ.
ಓಕೆ. ಈ ಟಾಪ್ ಹೌಸ್ ಮಾಡ್ಲಿಕ್ಕೆ ಏನು ಕಾರಣ ಅಂತ?
ಅಂದರೆ ನಮ್ಮ ಜನರಿಗೆ ಈ ಏನಾದ್ರು ಹೊಸತನವನ್ನು ಕೊಡುವ ಒಳ್ಳೆ ಜಾಗ, ಇದನ್ನು ಯಾಕೆ ನಾನು ಬಳಸ್ಕೊಳ್ಬಾರ್ದು ಅಂತೇಳಿ ನಾನು ಅದನ್ನು ಒಂದು ಇದು ಮಾಡಿದೆ. ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿರುವಂಥದ್ದು ಈ ಇಟಾಲಿಯನ್ ಫುಡ್ಗಳು, ಆಮೇಲೆ juice, ice cream, ideal ice ಕ್ರೀಮ್ನ ಒಂಥರ ವೆರೈಟಿಯಲ್ಲಿ ಕೊಡ್ತಿದ್ದೇವೆ.
ಹಾ,
ಹಾಗೆ ಬೇರೆ ಬೇರೆ ಫುಡ್ಗಳನ್ನ ನಾವು ಒಂಥರ ಜನರಿಗೆ ರೀಚ್ ಆಗುವ ಹಾಗೆ ನಾವು ಕೊಡ್ತಿದ್ದೇವೆ.
ಓಕೆ. ಈಗ ಡಿಸೆಂಬರ್ 25ಕ್ಕೆ ಓಪನ್ ಆಯಿತು.
ಹೌದು
ಇವತ್ತು ನಾನು ಬಂದಿರೋ ಸ್ವಲ್ಪ ತಡ ಆಯಿತು, ಸುಮಾರು ಕಾಲ್ ಮಾಡಿದ್ರಿ, ನಾವು ಕೂಡ ಬಿಸಿ ಇದ್ವಿ.
ಹೌದು,
ಜನವರಿ 7 ಇವತ್ತು. ಇಷ್ಟು ದಿನದ ಒಂದು ಗ್ಯಾಪ್ ಅಲ್ಲಿ ಹೇಗಿದೆ ರೆಸ್ಪಾನ್ಸ್ ಎಲ್ಲ ಅಲ್ವಾ?
ಸೂಪರ್ ಆಗಿದೆ, ಸೂಪರ್. ಇಷ್ಟು ದೊಡ್ಡ ಸಂಸ್ಥೆ ಮಾಡುವಾಗ ನಾನೊಂದು ಸಣ್ಣ ಸಂಸ್ಥೆ ಅವರ ಅಂಗಳದಲ್ಲಿ, ನಾವು ಅವರ ಅಂಗಳದಲ್ಲಿ ಇರುವವರು.
ಅವರ ಆಶೀರ್ವಾದದಿಂದ ನಾವಿದೆ. ನನ್ನ ಸಂಸ್ಥೆಯನ್ನು 2-3 ಸಂಸ್ಥೆಗಳನ್ನು ಅವರೇ ಉದ್ಘಾಟನೆ ಮಾಡಿದವರು.
ಹಾ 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 ಓಕೆ.
ಹೌದು.
ಮತ್ತೆ ಬೇರೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ನಿಮಗೆ?
ನನ್ನ ಬ್ರದರ್ ಪ್ರಭಾಕರ್ ಮಯೂರಿ, ನನ್ನ ಮಿಸಸ್ ತುಂಬ ಹೆಲ್ಪ್ ಮಾಡಿದೆ.
ಹೌದು, ಓಕೆ, ಹಾ, ಓಕೆ
ಮತ್ತು ಸಪೋರ್ಟಿವ್ ಆಗಿ ನನ್ನ ಮಿತ್ರರೆಲ್ಲ ತುಂಬ ನನಗೆ ಸಹಾಯ ಮಾಡಿದ್ದಾರೆ.
ಅಲ್ವಾ?
ಗಾಳಿಯಾಗಿದೆ ಇದು
ಮತ್ತೊಂದು ನಮ್ಮ ದೊಡ್ಡ ಸ್ಕ್ರೀನ್ ಹಾಕಿ ಬಿಟ್ಟಿದ್ದೀರಾ.
ದೊಡ್ಡ ಮಕ್ಕಳಿಗೆ ಬಂದವರಿಗೆ, ಜೊತೆಗೆ ನಾವು ಇಲ್ಲಿ ಇರುವವರು ಏನಾದ್ರು ಒಂದು ಊರಲ್ಲಿ ವಿಶೇಷ ಆದಾಗ, ಮೊನ್ನೆ ಒಂದು ನಮ್ಮ ವ್ರತ ಬಂದಾಗ ನಾವು ಇಲ್ಲಿ ಲೈವ್ ಇವ್ರದ್ದಿತ್ತು, ಸುಳ್ಯ ಹಬ್ಬ ಇತ್ತು.
ಹಾ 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 ಹಾ, ಇಲ್ಲೇ ನೋಡ್ತಾ ಇದ್ರು.
ಸುಳ್ಯ ಹಬ್ಬನ ಲೈವ್ ಆಗಿ ನಾವು ಇಲ್ಲೇ ತೋರಿಸಿದ್ವಿ.
ಓಕೆ ಓಕೆ ಓಕೆ. ಮತ್ತೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದ್ರೆ ಬೇರೆನೇ ಒಂದು.
ಬೇರೆನೇ ಇದೆ. ಇಲ್ಲಿ ದೊಡ್ಡದಾಗಿ ಎಲ್ಲರೂ ಒಂದು 40-50 ಜನರು ಸೇರುವ ಹಾಗೆ ಮಕ್ಕಳಿಗೆ, ಊರವರಿಗೆ, ನಾವು ಆತ್ಮೀಯರು ತುಂಬ ಜನ ಬಂದು ಈಗ ಈ ಒಂದು 10 ದಿನದ ಒಂದು 20-30 ಹುಟ್ಟುಹಬ್ಬ ಆಚರಣೆ ಮಾಡಿದ್ವಿ ಇಲ್ಲಿ.
ಓಕೆ, ಹಾ, ಓಕೆ, ಹಾ, ಹೌದಾ?
ಹೌದು ಹೌದು ಹೌದು.
Okay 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 okay,
ದಿನ ಒಂದು 3-4 ಹುಟ್ಟುಹಬ್ಬ ಬರ್ತ್ಡೇ ಸೆಲೆಬ್ರೇಷನ್ ಆಗ್ತಿದೆ.
ಆಗ್ತಾ ಇದೆ.
ಇವತ್ತು 4 ಸೆಲೆಬ್ರೇಷನ್ ಆಯಿತು ಇವತ್ತು ಈ ದಿನ.
ಆದ್ರೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಇಲ್ಲಿ ಬರ್ತಾ ಇದ್ದಾರೆ ಅಲ್ಲ?
ಹೌದು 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 ಹೌದು.
ಓಕೆ,
ನನಗೆ ಈ ಪಾಸ್ತಾ, ರ್ಯಾಪ್ಗಳು, ರೋಲು, ಈ ಐಸ್ ಕ್ರೀಮ್ಗಳು ಎಲ್ಲವೂ ಅವಳಿಗೆ ಗೊತ್ತು.
ಹಾ,
ಅದರಿಂದ ಅವಳು ಅದನ್ನು ಭಾರಿ ಚೆನ್ನಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾಳೆ.
ಮಾಡ್ತಾರೆ. ಓಕೆ ಓಕೆ ಓಕೆ,
ನನಗೆ ಅದರ ಬಗ್ಗೆ ಗೊತ್ತಿಲ್ಲ. ನಾನು ಬಿರಿಯಾನಿ, ಊಟ, ಮೀನು ಅದೆಲ್ಲ ಕೆಳಗೆ ನಾನು ಕೊಡುವಂಥ ಫುಡ್ ಅದೆಲ್ಲ ಅದರೊಟ್ಟಿಗೆ ನಾನು ಇರ್ತೇನೆ.
ಹಾ ಹಾ, ರೆಡಿ ಮಾಡಿ ಕೊಡ್ತೇವೆ. ಓಕೆ ಓಕೆ. ಹಾಗಿದ್ರೆ ನಮ್ಮ ಕಡೆಯಿಂದ ಕೂಡ all the very best Vijayanna.
O Super.
ನಿಮಗೆ ಒಂದು ನಿಮ್ಮ ಒಳ್ಳೆ ಮನಸ್ಸು ನಿಮ್ಮನ್ನ ಬೆಳೆಸ್ತಾ ಇರುತ್ತೆ.
ನಿಮಗೂ ಹಾಂ ಹೌದು ಹೌದು ಹೌದು. ನಾವು ಹೌದು ಖಂಡಿತ ಖಂಡಿತ ಹೌದು.
ನನ್ಗೂ ತುಂಬಾನೇ ಸಪೋರ್ಟ್ ಮಾಡಿದ್ದೀರಿ ಅಲ್ಲ?
ನನ್ನ 2 ವರ್ಷದ ಹಿಂದೆ ಈ ವಿಕ್ಕಿ ನನ್ನ ಜೊತೆಗಿದ್ದು ನಾನು ಅವರಿಗೆ ತುಂಬ ಇದು ಮಾಡಿದವನು.
ಹೌದು ಹೌದು ಹೌದು
ನನ್ನ ಇದರಲ್ಲೂ ನನ್ನ ಮಗನ ಇದರಲ್ಲೂ ನಾನು ಅವರನ್ನು ಇದು ಮಾಡಿ ಸಹಾಯ ಮಾಡಿ ನನಗೂ ತುಂಬ ಸಹಾಯ ಮಾಡಿ.
ಹೌದು ಹೌದು,
ಈಗಲೂ ಬಂದು ವಿಖ್ಯಾತನ ವಿಡಿಯೋದಲ್ಲಿ ನೋಡಿದ್ದೇವೆ ನಾವು ಬಿರಿಯಾನಿ ಅಂತ ಹೇಳಿ ಬರೋರು ಈಗಲೂ ಇದ್ದಾರೆ.
ಅದೇ ಅದೇ.
ಆವಾಗ 2 ವರ್ಷದ ಹಿಂದೆ ಮಾಡಿದಂಥ ಇದು.
ಹಾಗೆ ವಿಜಯಣ್ಣನ ವಿಜಯ ಯಾತ್ರೆ ಮುಂದುವರಿಲಿ ಅಂತ ಅಲ್ವಾ?
ನಿಮಗೂ thanks. ನೀವು ಖಂಡಿತ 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 ಖಂಡಿತ.
Thank you, thank you Vijayanna. ನನ್ನ ಜೊತೆಗೆ ನಮ್ಮ ಅಕ್ಕ ಇದ್ದಾರೆ, ರೂಪಕ್ಕ. ಯಾವುದೋ ಒಂದು ಟೈಮಲ್ಲಿ ಬಿರಿಯಾನಿ ಮಾಡಿ ಚಂದ ಬಡಿಸಿದ್ರು. ಆ ಟೇಸ್ಟ್ ಅನ್ನು ನಾನು ಹೇಳಿದ್ದೆ, ನೆನಪಿದೆ ನಿಮಗೆ, ನೀವು ಹೋಟೆಲ್ ಮಾಡಲೇಬೇಕು ಅಂತ.
ನೆನಪಿದೆ.
ಸ್ವಲ್ಪ ಟೈಮಲ್ಲೇ ಹೋಟೆಲ್ ಆಯ್ತು. ಆ ನಂತರ ಗ್ರ್ಯಾಂಡ್ ಆಗಿ ಎಲ್ರಿಗೂ ಕೂಡ ಊಟವನ್ನು ಹಾಕ್ತಾ ಇದ್ರಿ. ಕಾಲೇಜು ಮಕ್ಕಳಂತೂ ತುಂಬಾನೇ ಇಷ್ಟಪಡ್ತಾ ಇದ್ರು. ಆ ನಂತರ ಇವಾಗ ಮತ್ತೊಂದು ಹೆಜ್ಜೆ, ಬೆಂಗಳೂರು, ಮೈಸೂರು, ಇನ್ಯಾವುದೋ ಕಡೆಗಳಿಗೆ ಕೂಡ ಕಡಿಮೆ ಇರಬಾರ್ದು ಅಂತ ಹೇಳೋ ರೀತಿಯಲ್ಲಿ ಅದೇ ರೀತಿಯ ಒಂದು ಆಂಬಿಯನ್ಸ್ನೊಂದಿಗೆ ನಮ್ಮ ತುಳುನಾಡಿನ ಎಲ್ಲ ಸಲಕರಣೆಗಳನ್ನೆಲ್ಲ ಬಳಸ್ಕೊಂಡು ಈ ಒಂದು ಫೀಲ್ಡ್ಗೆ ಎಂಟ್ರಿ ಇಟ್ಟಿದ್ದೀರಿ. ಇದು ಏನಾದ್ರೂ ನಿಮಗೆ ಬಹಳ ಹಿಂದೆಯಿಂದಲೇ ಕನಸಿತ್ತಾ ಅಂತ?
ಹೌದು, ಕನಸು ಅಂತ ಹೇಳಿದ್ರೆ ನಾವು ನನ್ನ ಮಗನ ನೋಡ್ಲಿಕ್ಕೆ ಬೆಂಗಳೂರಿಗೆಲ್ಲ ಹೋಗ್ತಾ ಇದ್ದೆವು.
ಹಾ,
ಆ ಟೈಮಿಗೆ ನಾವು ಅಲ್ಲಿ ಈ ಥರ ಪಬ್ಬು ಈ ಥರ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದ. ಅವಾಗ ಅನಿಸ್ತಾ ಇತ್ತು ನನಗೂ ಸಹ, ಛೇ ಇಲ್ಲೆಲ್ಲೆಲ್ಲೋ ಹೋಗ್ತಾರೆ, ಯಾಕಂದ್ರೆ ನಾವು ಹೋಗಿ ಬೆಂಗಳೂರು, ಇಲ್ಲಿಯವರು ಮಂಗಳೂರಿಗೆಲ್ಲ ಹೋಗುವಂಥದ್ದು. ಇಲ್ಲಿ ಏನಿದೆ ಮೆಡಿಕಲ್ ಆಗಲಿ ಮತ್ತು ಲಾ ಕಾಲೇಜಲ್ಲಿ ಎಲ್ಲನೂ ಇಲ್ಲಿ ಇರುವಾಗ ಯಾಕೆ ಇಲ್ಲೇ ಒಂದು ಈ ಥರದೊಂದು ಚಿಕ್ಕದ್ರಲ್ಲಿ ಒಂದು ಮಾಡುವ ಅಂತ ಒಂದು ಆಸೆ ಇತ್ತು.
ಓಕೆ.
ಆದರೆ ಆಸೆ ಕೈಗೂಡಿರ್ಲಿಲ್ಲ. ಸಾಧಾರಣ ಒಂದು 5-6 ವರ್ಷದಿಂದ ಅದೊಂದು ಕನಸಾಗಿ ಇತ್ತು.
ಓ, 5 ವರ್ಷದ ಕನಸಿತ್ತಲ್ಲ.
ಬಟ್ ಅವರ ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತೆ ನಾನು ಹೇಳಿದೆ ನೋಡಿ ಹೀಗೆ ಮಾಡ್ತಾ ಇದ್ದಾರೆ, ನಾವು ಬೇರೆ ರೀತಿಯಲ್ಲಿ ಏನು ಮಾಡಬಹುದು ಅಂತ ಹೇಳ್ಕೊಂಡು ನಾವು ಎಲ್ಲ ರೀತಿಯಲ್ಲಿ ಕೆಫೆ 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 ಅಂತ ಬರ್ತಾ ಇದ್ದು, ಕೆಫೆದ ಬದಲು ನಾವು ರೆಸ್ಟೋ ಫುಡ್ ಏನು ಇಲ್ಲಿ ಸಿಗುದಿಲ್ಲ ಸುಳ್ಯದಲ್ಲಿ, ಬೆಂಗಳೂರು ಮೈಸೂರು ಫಾರಿನದು ಏನು ಸಿಗುದಿಲ್ಲ, ಆ ಟೈಪಲ್ಲಿ ಸ್ವಲ್ಪ ನಾವು ನಮ್ಮ ಸುಳ್ಯ ಅಂದ್ರೆ ಹಳ್ಳಿಯನ್ನು ಯಾಕೆ ನಾವು ಒಂಥರ ಸಿಟಿ ತರ ಮಾಡಬಾರ್ದು ಅಂತ ಹೇಳ್ಕೊಂಡು ನಮ್ಮ ಜನರಿಗೆ ಕೊಡ್ಬೇಕಂತ ಒಂದು ಆಸೆ ಇತ್ತು.
ಓಕೆ, ಎಸ್, ಅದು ಕನಸು ಈಡೇರಿದೆ, ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಸಿಗ್ತಾ ಇದೆ, ಒಂದು ಹೊಸತನವನ್ನ ಸುಳ್ಯಕ್ಕೆ ತಂದಿದ್ದೀರಿ.
ಅದೊಂದು ಈಡೇರಿದೆ ಆ ಕನಸೀಗ. ಹೌದು ಹೌದು ಹೌದು
ಇವಾಗ ಫುಡ್ಡಿನ ಕಂಪ್ಲೀಟ್ ಆಗಿರುವಂತ ಸೆಕ್ಷನ್ ನೀವೇ ನೋಡ್ಕೊಳ್ತೀರಿ ಅಂತ ವಿಜಯಣ್ಣ ಹೇಳಿದ್ರು.
ಹೌದು ಹೌದು ಹೌದು.
ಅಕ್ಕ, ಇಲ್ಲಿ ಬಂದಾಗ ಏನು ಸ್ಪೆಷಲ್ ಆಗಿ ನಾವು ಆರ್ಡರ್ ಮಾಡಬಹುದು ಅಂತ?
ಯಾಕಂದ್ರೆ ಇಲ್ಲಿ ಈಗ ಫಸ್ಟ್ ಆಫ್ ಆಲ್ ನಮ್ದು ಈಗ ಮೂವ್ಮೆಂಟ್ ಆಗ್ತಾ ಇರೋದು ಒಳ್ಳೆ ರೀತಿಯಿಂದ ಅಂದ್ರೆ ಪಾಸ್ತಾ. ಪಾಸ್ತಾ ಎಲ್ಲ ಕಡೆ ಸಹ ಸಿಗ್ತದೆ, ಬಟ್ ಸುಳ್ಯದಲ್ಲಿ ಸಿಗ್ತದೆ, ಎಲ್ಲಿ ಸಿಗ್ತದೆ ಏನಂತ ಗೊತ್ತಿಲ್ಲ ನನಗೆ.
ಓಕೆ
ಬಟ್ ಇಲ್ಲಿ ನಮಗೆ ಡಾಕ್ಟರ್ಸ್ಗಳು ಬಂದು ಈ ನಮ್ದು ಬರ್ಗರ್ ಆಗಲಿ ಮತ್ತೆ ಜಿಂಗರ್ ರ್ಯಾಪ್ ಅಂತ, ಆ ಬರ್ಗರ್ಲಿ ನಾವು ಏನು ಫಿಲ್ಲಿಂಗ್ ಮಾಡಿ ಕೊಡ್ತೇವ ಅದು ಆಲ್ಮೋಸ್ಟ್ ಎಲ್ಲಿ ಸಿಗುದಿಲ್ಲ ಅಂತ ಹೇಳಿದ್ರು. ಮೊನ್ನೆ ಕೇರಳದ ಕೆಲವು ಡಾಕ್ಟರ್ಗಳು ಬಂದ್ರು, ಕೆಲವು ನಾರ್ತ್ ಡಾಕ್ಟ್ರು, ಒಂದು ತಿನ್ನೋರು ಎರಡೆರಡು ಮೂರು ಮೂರು ತಿಂದ್ರು, ಅಷ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು.
ಓಕೆ, ಹಾ,
ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ, ಆ ಥರದ್ದು ಸಿಗದ್ದು ನಾವಿಲ್ಲಿ ಕೊಡ್ಬೇಕು ಅಂತ. ಪಾಸ್ತಾದಲ್ಲಿ ಹಾಗೆ ಸ್ಪೆಗೆಟಿ ಪಾಸ್ತಾ ಅಂತ ಒಂದು ಬರ್ತದೆ, ಮತ್ತೆ ಪೆನ್ನೆ ಪಾಸ್ತಾ ವೈಟ್ ರೆಡ್ ಅಂತ, ಅದು ತುಂಬಾ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಆಲ್ಮೋಸ್ಟ್ ನಾನು ಇವತ್ತಿನ ದಿನದಲ್ಲಿ ಹೇಳ್ತೀನಿ, ಇವತ್ತು ಡೇ, ಆ ಡೇಲಿ ನಮಗೆ ಸಾಧಾರಣ ಒಂದು 40ರಿಂದ 50 ಪಾಸ್ತಾ ಹೋಯ್ತು ಇವತ್ತು ನಮಗೆ.
ಗ್ರೇಟ್. ಓಕೆ,
ಹೌದು, ನಾನು ಯಾಕಂದ್ರೆ ಇಲ್ಲಿ ವಾರಕ್ಕೆ ಒಂದ್ಸಲ ನಮಗೆ ಫುಡ್ನವ್ರು ಬಂದು ಈ ಫುಡ್ ನಾವು ತರಿಸ್ತೇವೆ, ಪುತ್ತೂರಿಂದಾಗ್ಲಿ ಮಂಗಳೂರಿಂದಾಗ್ಲಿ ಬರೋದು. ಬಟ್ ಇವಾಗ ಏನಾಗಿದೆ ಅಂತ ನಾನು ವಾರಕ್ಕೆ 2 ಸಲ ಹೋಗಿ ನಾನೇ ಪುತ್ತೂರಿಗೆ ಹೋಗಿ ಬೇಕಾದ ಐಟಮ್ಸ್ನೆಲ್ಲ ನಾನು ತರ್ತಾ ಇದ್ದೇನೆ.
ತರ್ತಾ ಇದ್ದೀರಲ್ವಾ? ಓಕೆ, ಇವಾಗ ಇಲ್ಲಿ ಬಂದ ತಕ್ಷಣದಲ್ಲಿ ನಮಗೆ ಬೇಕಾಗಿರುವಂತ ಫುಡ್ಗಳನ್ನು ಇಲ್ಲೇ ನಾವು ತಿನ್ಬೇಕಾಗುತ್ತಾ ಅಥವಾ ಕೆಲವರಿಗೆ ನಮಗೆ ಬರೋದಕ್ಕಾಗೋದಿಲ್ಲ, ಪಾರ್ಸಲ್ ವ್ಯವಸ್ಥೆ ಒಂದು ಇದೆಯಾ ಅಂತ ನಮ್ಮಲ್ಲಿ?
ಹೌದು ಹೌದು, ಹಾ ಇದೆ ಇದೆ ಇದೆ, ಅದು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ.
ಓಕೆ,
ಯಾಕಂತ ಹೇಳಿದ್ರೆ ಕೆಲವು ಸ್ಟೂಡೆಂಟ್ಗಳಿಗೆ ಡ್ಯೂಟಿ ಇರ್ತದೆ, ಈಗ PGಗಳಿಗೆಲ್ಲ ನೈಟ್ ಡ್ಯೂಟಿ ಇರ್ತದೆ. ಆಗ ಅವರೆಲ್ಲ ಕೇಳಿದಾಗ ಈ ಪಾಸ್ತಾವನ್ನ ಪಾರ್ಸಲ್ ಕೊಡ್ತಾ ಇದ್ದೇವೆ ನಾವು.
ಅಂದ್ರೆ home delivery.
Home delivery free, but minimum ಒಂದು 250 ಅಂತ ನಾವು ಮಾಡಿದ್ದೇವೆ.
Yes, okay,
ಯಾಕಂತ ಹೇಳಿದ್ರೆ ಇಲ್ಲಿ ಹೋಗುವ ಚಾರ್ಜಸ್ ಆಗಲಿ, ಇದು ಪೆಟ್ರೋಲ್ ಅದೆಲ್ಲ ಹೇಳುವಾಗ ಒಂದು 250 ರೂಪಾಯಿ ಮೇಲೆ ಮಾಡಿದ್ರೆ ನಾವು ಮನೆ ಮನೆಗೆ ರೀಚ್ ಮಾಡಿಸ್ತಾ ಇದ್ದೇವೆ, ರೀಚ್ ಮಾಡಿಸ್ತಾ ಇದ್ದೇವೆ.
ರೀಚ್ ಮಾಡಿಸ್ತೀರಿ. ಓಕೆ, ಅಂದ್ರೆ ಆ ವ್ಯವಸ್ಥೆಗಳು ಕೂಡ ಇದೆ.
ಇದೆ ಇದೆ ಇದೆ, ಮಕ್ಕಳಿಗೆ ಇದೆ.
ಕಾಂಟ್ಯಾಕ್ಟ್ ನಂಬರ್ ನಾವು ಹಾಕ್ತೀನಿ ಇವಾಗ.
ಹೌದು, ಎಲ್ಲ ಕಡೆ ಸ್ಟೂಡೆಂಟ್ಗಳಿಗೆ ಹೋಗುವಂತ ಅವಕಾಶ ಇರ್ತದೆ, ಮಕ್ಕಳೇ ಹೋಗ್ತಾರೆ.
ಓಕೆ,
ಬಟ್ ಇಲ್ಲಿ ಫ್ಯಾಮಿಲಿ ಬಂದು ಕುತ್ಕೊಳ್ಳುವಂತ ಒಂದು ವ್ಯವಸ್ಥೆ.
ಎಸ್, ಕರೆಕ್ಟ್,
ನಿಮ್ಮದು ಏನೇ ಒಂದು ಚಿಕ್ಕ ಬರ್ಡೇ ಪಾರ್ಟಿ ಆಗಲಿ ಅಥವಾ ಗೆಟ್ ಟುಗೆದರ್ ಪಾರ್ಟಿ ಆಗಲಿ, ಏನು ಬೇಕೋ ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲ ನಾವು ಮಾಡಿ ಕೊಡ್ತಾ ಇದ್ದೇವೆ. ಯಾವುದಕ್ಕೆ ಏನು ಕಮ್ಮಿ ಆಗಬಾರ್ದು, ಕೊರತೆ ಇಲ್ಲ ಅಂತ.
ಕೊರತೆ ಇಲ್ಲ.
ನಾವು ಬಿರಿಯಾನಿ ಕೊಂಬೋ ಆಲ್ರೆಡಿ ನಮ್ಮ ಹತ್ರ ಇದೆ. ಈಗ ಚೈನೀಸ್ ಕೊಂಬೋ ಅಂತ ಒಂದು ಇಲ್ಲಿ ಕೊಡ್ತಾ ಇದ್ದೀವಿ. ಅದು ಮಕ್ಕಳಿಗೆ ತುಂಬ ಹೊಟ್ಟೆ ಫುಲ್ ಆಗ್ತಾ ಇದೆ. ಚೀಪ್ ಆ್ಯಂಡ್ ಬೆಸ್ಟ್ 150 ರೂಪಾಯಿಗೆ ಅದರಲ್ಲಿ ಒಂದು ಮೊಜಿಟೋ ಆಗಲಿ, ಫ್ರೈಡ್ ರೈಸ್, ನೂಡಲ್ಸ್, ಮಂಚೂರಿಯನ್ ಈ ಥರ ಕೊಡ್ತಾ ಇದ್ದೇವೆ.
ಓಕೆ,
ಅದೆಲ್ಲ ಮಕ್ಕಳಿಗೆ ತುಂಬ ಖುಷಿ ಆಗ್ತದೆ.
ಮಗನಿಗೆ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಅನ್ನು ಕೊಡ್ಲಿ ಅಂತ ನಾನು ದೇವ್ರ ಜೊತೆ ಪ್ರಾರ್ಥನೆ ಮಾಡ್ತೀನಿ.
ಹೌದು, ಒಂದು ಒಂದು ದೊಡ್ಡ ಕನಸು ಇದು. ಯಾಕಂತ ಹೇಳಿದ್ರೆ ಅವನು ಏನೇ ಈಗ ಏನೋ ಅಚೀವ್ಮೆಂಟ್ ಮಾಡಿದ್ರು ಯಾವುದೇ ಒಂದು ಅಹಂ ಇಲ್ಲದೆ ಅಥವಾ ಇಲ್ಲಿ ಬಂದು ನಮ್ಮ ಜೊತೆ ಮೊನ್ನೆ 2 ದಿವಸ ದುಡ್ದ ಅವನೇ ಕೆಲವೆಲ್ಲ ಐಟಮ್ಸ್ ಈ ಥರ ಈ ಥರ ಮಾಡಿ ಅಂತ ಹೇಳಿ ಹೋದ. ಅಲ್ಲಿ ಏನಿದೆ ಅವನೇನು ತಿಂತಾನೋ ಅದನ್ನ ಈ ಥರ ನೀವು ಮಾಡಿ ಅಂತ ಹೇಳಿ ಕೆಲವು ನಮಗೆ ಸಜೆಷನ್ ಕೊಡ್ತಾ ಇದ್ದಾನೆ.
ಓಕೆ,
ಅದಕ್ಕೆ ಈ ಟೈಮಲ್ಲಿ ಅವನು ಸಹ ನಾನು ಸ್ವಲ್ಪ thanks ಹೇಳಲೇಬೇಕು ಅವನಿಗೆ, ತುಂಬ ಹೇಳಲೇಬೇಕು.
thanks ಹೇಳಲೇಬೇಕಲ್ವಾ? ಓಕೆ ಅಕ್ಕ, ಆಗ್ಲಿ, ನಾವು ಬರ್ತಾ ಇರ್ತೀವಿ, ಜನಗಳು ಕೂಡ ಬರ್ತಾ ಇರಲಿ. ನಮ್ಮೆಲ್ಲರ ಕಡೆಯಿಂದ ಮಯೂರಿ ಟಾಪ್ ಹೌಸ್ಗೆ all the very best and thank you so much ನಿಮಗೆ.
Thank you, thank you.
ಧನ್ಯವಾದ.
ನಿಮಗೂ ತುಂಬ thank you.
Thank you ಅಕ್ಕ. ನೋಡಿ, ಬರ್ತ್ಡೇ ಸೆಲೆಬ್ರೇಷನ್ ಏನಾದರೂ ಮಾಡ್ತೀರಿ ಅಂತ ಹೇಳಿದ್ರೆ ಈ ಜಾಗ ನಿಮಗೆ ತುಂಬಾನೇ ಒಳ್ಳೆ ರೀತಿಯ ಫೀಲ್ ಕೊಡ್ತಾ ಇರುತ್ತೆ. ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬೋದು, ಕೂತ್ಕೊಳ್ಳೋದಕ್ಕೆ ಒಂದು ಸುಮಾರು 10, 20 ಜನ ಕೂಡ ಕೂತ್ಕೊಳ್ಬೋದು. ಇಲ್ಲಿಗೆ ಸರ್ವ್ ಮಾಡ್ತಾರೆ. ಹಾಗಾಗಿ ಅವ್ರು ಹೇಳಿರುವ ಹಾಗೆ ಇಷ್ಟರವರೆಗೆ ಸುಮಾರು 40-50ರಷ್ಟು ಬರ್ತ್ಡೇ ಸೆಲೆಬ್ರೇಷನ್ಗಳು ಇಲ್ಲಿ ಆಗಿದಂತೆ ಕೇವಲ 10 ದಿನಗಳಲ್ಲಿ. ಹಾಗಿದ್ರೆ ನಿಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೂ ಕೂಡ ಏನಾದರೂ ಒಂದು ಪ್ಲೇಸ್ ಇದೆಯಾ ಎಲ್ಲೆಲ್ಲೋ ಹೋಗೋ ಬದಲು, ಸೊ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಇಲ್ಲೇ ಬಂದು ಮಾಡ್ಬೋದು, ಬರ್ತ್ಡೇ ಟ್ರೀಟ್ ಕೂಡ ಇಲ್ಲೇ ಕೊಡ್ಬೋದು. ಹಾಗೆ ಒಳ್ಳೆ ಜಾಗ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಇದು ಅಂತ ನಾನು ಹೇಳ್ತೀನಿ. ಅಥವಾ ಬರ್ತ್ಡೇ ಸೆಲೆಬ್ರೇಷನ್ ಅಂತಲ್ಲ, ನಿಮ್ದು ಏನೇ ಒಂದು ಖುಷಿಯ ದಿನಗಳನ್ನು ಸೆಲೆಬ್ರೇಟ್ ಮಾಡೋದಕ್ಕೂ ಕೂಡ ಮಯೂರಿ ಟಾಪ್ ಹೌಸನ್ನು ನೀವು ಚೂಸ್ ಮಾಡ್ಕೊಳ್ಬೋದು.